ಆತ್ಮೀಯ ಬಂಧುಗಳೇ, ಹೀಗೆ ಯೋಗಿನ್ಮ ದಕ್ಷಿಣೇಶ್ವರಕ್ಕೆ ಬಂದು ತನ್ನ ಆವಾಗವಾಗ ಕಾಲವನ್ನು ಅಲ್ಲಿ ಕಳೀತಾ ಇದ್ಲು, ಸಾಧನೆಯನ್ನು ಮಾಡ್ತಾ ಇದ್ದರು. ಆದರೆ ಮನೆಯಲ್ಲಿ ಅವರ ತಮ್ಮ ಇದ್ದ, ಹೀರಾಲಾಲ್ ಅಂತ ಅವನ ಹೆಸರು. ಅವನಿಗೆ ಈ ರಾಮಕೃಷ್ಣರ ಹತ್ತಿರ ಇವಳು ಹೋಗುವುದು ಇಷ್ಟ ಇರಲಿಲ್ಲ. ಸಾಮಾನ್ಯವಾಗಿ ಜನರಿಗೆ, ಈ ಪ್ರಾಪಂಚಿಕ ಹೊರಗಿನ ಜನರಿಗೆ ಏನು ಅನಿಸ್ತಿರ್ತದೆ ಅಂದ್ರೆ, ಯಾವುದೇ ಸನ್ಯಾಸಿಯೋ ಅಥವಾ ಸಾಧಕರು ಇದ್ದಾರೆ ಅಂತಂದ್ರೆ ಅವ್ರ ಹತ್ರ ಸ್ತ್ರೀಯರು ಹೋಗ್ತಾ ಇದ್ದಾರೆ ಅಂತಂದ್ರೆ ಇವರಿಗೆ ಇವ್ರು ಏನೇನೋ ಕಲ್ಪನೆಗಳನ್ನ ಕಟ್ಕೊಳ್ಳುವಂಥದ್ದು ಇರುತ್ತಲ್ಲ, ಹಾಗೆ ಅವನಿಗೂ ಕೂಡ ಇವಳಲ್ಲಿ ಹೋಗುವುದು ಇಷ್ಟ ಇರಲಿಲ್ಲ. ಅದಕ್ಕೆ ಹೋಗಬೇಡ ಅಂತ ಹೇಳಿದ್ರೆ ಅವಳು ಬಿಡ್ತಾ ಇಲ್ಲ. ಅದಕ್ಕೆ ಅವನೇನ್ ಮಾಡಿದ ಒಂದ್ಸಾರಿ ಅಂತಂದ್ರೆ, ರಾಮಕೃಷ್ಣರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ಅಲ್ಲಿ ಮನ್ಮಥನಾಥ್ ಗಂಗೂಲಿ ಅಂತ ಒಬ್ಬ ಅವನು ದೊಡ್ಡ ಆ, ಗುಂಡ, ಅವನು ಅವನನ್ನ ಇವನು ದುಡ್ಡು ಕೊಟ್ಟು ಅಪಾಯಿಂಟ್ ಮಾಡ್ತಾನೆ. ಅಂದ್ರೆ ಒಂದ್ಸಾರಿ ರಾಮಕೃಷ್ಣರು ಯೋಗಿನ್ ಮಾಳ ಮನೆಗೆ ಬಂದಾಗ ಅವರನ್ನ ಹೊಡಿಬೇಕು ಅಂತ, ರಾಮಕೃಷ್ಣರನ್ನ ಹೊಡೆಸ್ಬೇಕು ಅಂತ ಹೇಳಿ. ಹೀಗೆ ರಾಮಕೃಷ್ಣರು ಒಂದ್ಸಾರಿ ಬಂದಾಗ ಮನೆಗೆ ಬರ್ತಾರೆ. ಅವನು ದೊಡ್ಡ ಪೈಲ್ವಾನು, ಅವನು ಜಗಜಟ್ಟಿ, ಅವನು ಬಂದಿದ್ದಾನೆ. ರಾಮಕೃಷ್ಣರು ಸುಮ್ಮನೆ ಅವನನ್ನ ತಮ್ಮ ಕೈಯಿಂದ ಸ್ಪರ್ಶ ಮಾಡಿದ್ರಷ್ಟೇ, ಅಷ್ಟಕ್ಕೆ ಅವನು ಪೂರ್ಣ ಪರಿವರ್ತನೆ ಆಗ್ಬಿಟ್ಟ. ಅವನು ಯಾರನ್ನ ತಾನು ಹೊಡಿಬೇಕು ಅಂತ ಬಂದಿದ್ನೋ ಅವರ ಸ್ಪರ್ಶ ಮಾತ್ರದಿಂದ ಅವನೆಲ್ಲ ದುಷ್ಟತನವೆಲ್ಲ ಹೋಗಿ ಅವನು ಅತ್ಯಂತ ಸಜ್ಜನ ವ್ಯಕ್ತಿಯಾಗಿ ಪರಿವರ್ತನೆ ಆದ ಅಂತ. ಆ ಕ್ಷಣದಲ್ಲಿ ಅವನು ರಾಮಕೃಷ್ಣರಿಗೆ, ರಾಮಕೃಷ್ಣನ ಶಕ್ತಿಯನ್ನು ಅವನು ತಡ್ಕೊಳಕ್ಕಾಗ್ಲಿಲ್ಲ. ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಕ್ಷಮೆ ಕೇಳ್ತಾನೆ ಅಂತ. ಇದೊಂದು ಅದ್ಭುತವಾದಂಥ ಪವಾಡ ಯೋಗಿನ್ ಮಾಳ ಮನೆಯಲ್ಲಿ ನಡೆಯುತ್ತೆ. ಹೀಗೆ ಯೋಗಿನ್ಮ ಆ ಶ್ರೀರಾಮಕೃಷ್ಣರೊಂದಿಗೆ ಬರ್ತಾ ಇದ್ದಾಳೆ, ಹೋಗ್ತಾ ಇದ್ದಾಳೆ. ಅಲ್ಲಿ ನಮಗೆ ಬರುವಂಥ ದೊಡ್ಡ ಒಂದು ಘಟನೆ ಏನಂತಂದ್ರೆ ಪಾನಿಹಾಟಿ ಉತ್ಸವ. ಅಲ್ಲಿಗೆ ಸಾವಿರದ ಎಂಟುನೂರ ಎಂಬತ್ತೈದರ ಮಧ್ಯಭಾಗದಲ್ಲಿ ಆ ಉತ್ಸವಕ್ಕೆ ಎಲ್ಲರೂ ಹೋಗ್ತಾ ಇದ್ದಾರೆ. ಶ್ರೀರಾಮಕೃಷ್ಣರು ಕೂಡ ಆ ಅದರ ಅವರ ಜೊತೆಗೆ ಭಕ್ತರೆಲ್ಲ ಹೋಗ್ತಾ ಇದ್ದಾರೆ. ಅಲ್ಲಿ ರಾಮಕೃಷ್ಣ ಎಲ್ಲೇ ಹೋಗ್ತಾರೆ ಅಂತಂದ್ರೆ ಒಂದು ಭಜನೆ, ಭಗವನ್ನಾಮ ಸಂಕೀರ್ತನೆ, ನರ್ತನ, ಆನಂದದ ಸಂತೆನೇ ಇರ್ತದೆ. ಹಾಗಾಗಿ ಎಲ್ಲರೂ ಅದನ್ನ ಹೋಗ್ಬೇಕು ಅಂತ ಇಷ್ಟಪಡ್ತಾರೆ. ನಮಗೆಲ್ಲ ಗೊತ್ತಿದೆ, ಶಾರದಾ ಮಾತೆಯವರು ಕೂಡ ಅಲ್ಲಿ ಹೋಗ್ಬೇಕು ಅಂತ ಇಷ್ಟಪಟ್ಟಿರ್ತಾರೆ. ಆದರೆ ರಾಮಕೃಷ್ಣರಿಗೆ ಅದು ಇಷ್ಟ ಇರಲ್ಲ. ಅದು ಹಾಗಾಗಿ ಆ ಶ್ರೀಮಾತೆಯವರು ಅದರ ಸಂಜ್ಞೆಯನ್ನು ಗುರುತಿಸಿ, ಅವರ ಮನೋಭಾವವನ್ನು ಗುರುತಿಸಿ ಅವರ ಅಲ್ಲಿ ಹೋಗುವುದಿಲ್ಲ. ಆದರೆ ಯೋಗಿನ್ಮ ಹೋಗಿರ್ತಾಳೆ. ಹೋಗಿ ಬಂದ ಮೇಲೆ ಅಲ್ಲಿ ಪಾನಿಹಾಟಿಯ ಉತ್ಸವದ ಬಗ್ಗೆ ಆ ಶ್ರೀಮಾತೆಯವರಿಗೆ ಎಲ್ಲ ವಿವರಣೆಗಳನ್ನ ಅವಳು ಒಪ್ಪಿಸ್ತಾಳೆ. ಅದನ್ನು ಶ್ರೀಮಾತೆಯವರು ಕೇಳಿ ಬಹಳ ಸಂತೋಷ ಪಡ್ತಾರೆ. ಬಂದ ಮೇಲೆ ಅವತ್ತು ಸಹ ಎಲ್ಲ ಜನ ಬಂದಿರ್ತಾರೆ. ಆದರೆ ಶಾರದಾ ಮಾತೆಯವರು ಒಬ್ಬರೇ ಇರ್ತಾರೆ. ಅವ್ರು ಇಷ್ಟು ಜನ ಊಟಕ್ಕೆ ಬರ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ತರಕಾರಿಗಳನ್ನೆಲ್ಲ ತರಬೇಕಾಗಿರ್ತದೆ. ಶ್ರೀರಾಮಕೃಷ್ಣರು ಈ ಯೋಗಿನ್ಮ ಕರೆದು ಹೇಳ್ತಾರೆ, ಯೋಗಿನ್ಮ ಮತ್ತು ಇನ್ನೊಬ್ಬರ ಜೊತೆಗಾರತಿ ಕರ್ಕೊಂಡು ಹೋಗಿ ತರಕಾರಿ ಇದೆಲ್ಲ ತೆಗೆದುಕೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ.
ಯಾಕೆ ಹಾಗೆ ಬೇರೆ ಯಾರನ್ನ ಕಳಿಸ್ಬೋದಾಗಿತ್ತಲ್ಲ, ಇವ್ರನ್ನ ಯಾಕೆ ಕಳಿಸಿದ್ರು ಅಂತಂದ್ರೆ ಅವಳಿಗೆ ಸ್ವಲ್ಪ ಲಜ್ಜಾ ಸ್ವಭಾವ, ಹೊರಗಡೆಗೆ ಆ ಭಾವನೆಗಳೆಲ್ಲ ಇರ್ತದೆ ಅಂತ ರಾಮಕೃಷ್ಣ ಗುರುತಿಸ್ತಾರೆ. ಅದಕ್ಕೆ ರಾಮಕೃಷ್ಣರು ಅದೆಲ್ಲ ಬಂದ ಮೇಲೆ ಊಟ ಎಲ್ಲ ಆದ್ಮೇಲೆ ಹೇಳ್ತಾರೆ ಏನಂದ್ರೆ, ಎಲ್ಲಿವರೆಗೆ ವ್ಯಕ್ತಿಗೆ ದ್ವೇಷ, ನಾಚಿಕೆ, ಭಯಗಳು ಬಾಧಿಸುತ್ತಿರುವೆಯೋ ಅಲ್ಲಿಯವರೆಗೆ ಪರಿಪೂರ್ಣನಾಗಲಾರ. ಲಜ್ಜೆ, ಭಯ, ನಾಚಿಕೆ ಇವುಗಳು ಎಲ್ಲಿವರೆಗೂ ಒಬ್ಬ ವ್ಯಕ್ತಿಗೆ ಇರ್ತಾವೋ ಅಲ್ಲಿವರೆಗೂ ಅವನು ಪರಿಪೂರ್ಣ ಆಗುವುದಿಲ್ಲ ಅಂತ. ಅದಕ್ಕೆ ಪರಿಪೂರ್ಣತೆಗೆ ಅವಳನ್ನ ತಯಾರು ಮಾಡ್ತಾ ಇದ್ದಾರೆ, ಪರಿಪೂರ್ಣ ಆಗುವಂತೆ ತಯಾರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವಳನ್ನೇ ಬೇಕಂತಲೇ ಅವಾಗ ಅವಾಗ ಮಾರ್ಕೆಟ್ಗೆಲ್ಲ ಕರೆ ಕಳಿಸಿ ಇಂಥ ಕೆಲಸಗಳನ್ನ ಮಾಡಿಸ್ತಾರೆ. ಈ ರಾಮಕೃಷ್ಣ ವಚನವೇದದಲ್ಲಿ ನಾವು ನೋಡಿದ ಹಾಗೆ ಅದ್ರಲ್ಲಿ ಬರುವಂತಕ್ಕದ್ದು ಕಾಮಿನಿ ಕಾಂಚನದ ತ್ಯಾಗದ ಬಗ್ಗೆ ಶ್ರೀರಾಮಕೃಷ್ಣ ಜಾಸ್ತಿ ಒತ್ತು ಕೊಟ್ಟು ಹೇಳ್ತಿದ್ರನ್ನ ಹೇಳ್ತಾ ಇದನ್ನ ಯೋಗಿನ್ಮ ಮುಂದೆ ಹೇಳುವಂಥದ್ದು. ಅದನ್ನೆಲ್ಲ ಅಂದ್ರೆ ರಾಮಕೃಷ್ಣರ ನಿರ್ಯಾಣ ನಂತರ ಬಹಳ ಜನ ಏನ್ ತಿಳ್ಕೊಂಡಿದ್ದಾರೆ ಅಂತಂದ್ರೆ ಶ್ರೀರಾಮಕೃಷ್ಣರು ಸ್ತ್ರೀಯರನ್ನ ಹತ್ತಿರ ಸೇರಿಸ್ತಾನೇ ಇರ್ಲಿಲ್ಲ, ಸ್ತ್ರೀಯರಿಂದ ಅವರು ಬಹಳ ದೂರ ಇದ್ರು ಅಂತ ತಿಳ್ಕೊಂಡಿದ್ದಾರೆ. ಆದರೆ ಯೋಗಿನ್ಮ ಹೇಳ್ತಾಳೆ, ಆ ಅದೆಲ್ಲ ಸುಳ್ಳು. ನಾವು ಕೆಲವೊಮ್ಮೆ ನಾನು ನಾವು ಅವ್ರ ಜೊತೆಗಿದ್ದಾಗ ಅವರು ಪುರುಷರಲ್ಲ ಅಂತ ಭಾವನೆ ಬರ್ತಿತ್ತು. ನಮ್ಮಲ್ಲಿ ನಮ್ಮ ಸ್ತ್ರೀಯಲ್ಲಿ ಒಬ್ಬ ಒಬ್ರು ಅವರು ಕೂಡ ಒಬ್ರು ಅಂತ ಭಾವನೆ ಬರ್ತಾ ಇತ್ತು ಅಂತ. ಪುರುಷರೆದುರಿಗೆ ಸ್ವಲ್ಪ ನಾಚಿಕೊಳ್ಳೋದು ಸ್ತ್ರೀಯರಾದ ನಮಗೆ ಸಹಜವಾಗಿತ್ತು. ಶ್ರೀರಾಮಕೃಷ್ಣರು ಎದುರಿಗಿದ್ದಾಗಂತೂ ನಮಗೆ ಆ ನಾಚಿಕೆ ಭಾವನೆನೇ ಇರ್ತಿರ್ಲಿಲ್ಲ, ಅಪ್ಪಿತಪ್ಪಿ ಅಂತ ಭಾವನೆ ನಮ್ಮಲ್ಲಿ ಬರಲಿಲ್ಲ. ಮತ್ತೆ ಕೆಲವೊಂದ್ಸರಿ ಯಾವಾಗಲೂ ಬಂದು ಕೂಡ ತಕ್ಷಣವೇ ಅದು ಹೊರಟು ಹೋಗ್ತಾ ಇತ್ತು ಅಂತ. ಹೀಗೆ ಅವರ ಹೃದಯ ತೆರೆದ ಹೃದಯದೊಂದಿಗೆ ನಾವು ಅವರೊಂದಿಗೆ ನಾವು ಒಡನಾಡಿದ್ವಿ, ಆಪ್ತ ವಿಷಯಗಳೆಲ್ಲ ಮಾತಾಡ್ಕೊಂಡಿವಿ. ಎಷ್ಟೊಂದು ಜನ ಸ್ತ್ರೀಯರು ಬರ್ತಿದ್ರು, ಶ್ರೀರಾಮಕೃಷ್ಣರು ಅವರಿಗೆಲ್ಲ ಅಷ್ಟೇ ಆಪ್ತತೆಯಿಂದ ಆ ಹೇಳ್ತಾ ಇದ್ರು. ಆದ್ರಿಂದ ಅವರು ಸ್ತ್ರೀಯರನ್ನ ದೂರಿಟ್ಟಿದ್ರು ಅನ್ನೋದು ಸರಿಯಾದ್ದಲ್ಲ ಅಂತ ಯೋಗಿನ್ಮ ಹೇಳ್ತಾರೆ. ಆಮೇಲೆ ಒಂದ್ಸಾರಿ ಯೋಗಿನ್ಮ ಶ್ರೀರಾಮಕೃಷ್ಣರು ಕೇಳ್ತಾರೆ, ನಮಗೇನಾಗುವುದು? ಅದಕ್ಕೆ ಅವ್ರು ಹೇಳ್ತಾರೆ, ಇನ್ನೇನ್ ಬೇಕು ನಿನಗೆ? ನೀನು ನನ್ನ ನೋಡಿದೀಯಾ? ನೋಡಿ ರಾಮಕೃಷ್ಣ ಹೇಳುವಂತ ಮಾತು, ನೀನ್ ನನ್ನ ನೋಡಿರುವೆ, ನನಗೆ ಅನ್ನವನ್ನಿಕ್ಕಿರುವೆ, ಅಂದ್ರೆ ಅನ್ನ ಕೊಟ್ಟಿದೀಯ, ಊಟ ಮಾಡಿಸಿದೀಯ, ಸೇವೆ ಮಾಡಿರುವೆ, ಇದಕ್ಕಿಂತ ಇನ್ನೇನ್ ಬೇಕು? ಚಿಂತಿಸಬೇಡ. ಮೃತ್ಯು ಸಮಯದಲ್ಲಿ ನಿನ್ನ ಸಹಸ್ರಾರದ ಸಹಸ್ರದಳ ಕಮಲವು ಪೂರ್ಣವಾಗಿ ಅರಳುವುದು. ಭಕ್ತರ ಕೊನೆಯ ಕ್ಷಣದಲ್ಲಿ ನಾನು ಅವರಿಗೆ ಎದುರಿಗೆ ಪ್ರತ್ಯಕ್ಷನಾಗುವನು, ಇಲ್ಲವಾದರೆ ಅವರಿಗೆ ಮುಕ್ತಿ ಕೊಡುವರು ಯಾರು ಅಂತ ಶ್ರೀರಾಮಕೃಷ್ಣರು ಅವಳ ಎದುರಿಗೆ ಹೇಳ್ತಾರೆ. ರಾಮಕೃಷ್ಣರು ಎಷ್ಟೊಂದು ವಿಷಯಗಳನ್ನ ಶ್ರೀ ಮಾತೆ ಶಾರದೆಯವರಿಗೆ ತಲುಪಿಸ್ಬೇಕಂದ್ರೆ ಈ ಯೋಗಿನ್ ಮಾಲ ಮೂಲಕವೇ ತಲುಪಿಸ್ತಾ ಇರ್ತಾರೆ. ಹೀಗೆ ಯೋಗಿನ್ಮ ಅತ್ಯಂತ ಇಚ್ಛಾಶಕ್ತಿ ಉಳ್ಳಂಥ ವ್ಯಕ್ತಿ. ಆದ್ದರಿಂದ ಅವಳಿಗೆ ಕಲ್ಕತ್ತಾದ ಸ್ವಲ್ಪ ದಿನಕ್ಕೆ ಅವಳಿಗೆ ಅಲ್ಲಿನ ವಾತಾವರಣ ಅಷ್ಟು ಸಾಧನೆಗೆ ತನ್ನಾಗಿನ್ನೂ ಇನ್ನೂ ಹೆಚ್ಚು ಸಾಧನೆ ಮಾಡಬೇಕು ಅಂತ ಬಯಕೆ ಹೆಚ್ಚಾಗುತ್ತೆ. ಅವಳ ಆವಾಗ ಅವಳು ಇನ್ನೇನು ಶ್ರೀರಾಮಕೃಷ್ಣರು ಶರೀರ ಆರೋಗ್ಯ ಚೆನ್ನಾಗಿಲ್ಲ, ಆ ಸಮಯದಲ್ಲಿ ಅವಳು ಬೃಂದಾವನಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಬೃಂದಾವನದಲ್ಲಿ ಹೋಗಿ ಸಾಧನೆ ಮಾಡಬೇಕು ಅಂತ ಹೇಳಿ ಹಾಗೆ ಹೋಗಿ ಹೇಳೋದಕ್ಕೆ ಬಂದಾಗ ರಾಮಕೃಷ್ಣ ಮಲಗಿರ್ತಾರೆ. ಅವರು ನಮಸ್ಕಾರ ಮಾಡಕ್ಕೆ ಬಂದಾಗ ತಾವೇ ಹೊದಿಕೆಯನ್ನು ತೆಗೆದು ಅವಳು ತಮ್ಮ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ತನ್ಮೂಲಕ ಅವಳಿಗೆ ನಿನ್ನ ಸಾಧನೆಯಲ್ಲಿ ನಿನಗೆ ಸಿದ್ಧಿಯಾಗಲಿ, ಒಳ್ಳೆಯದಾಗಲಿ ಅಂತ ಆಶೀರ್ವಾದವನ್ನು ಮಾಡ್ತಾರೆ. ಅವಳು ಆಮೇಲೆ ಬೃಂದಾವನಕ್ಕೆ ಹೋಗಿ ಸಾಧನಾ ನಿರತಳಾಗ್ತಾಳೆ.